ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ನೋಡ್ತಾ ಇರಬಹುದು ಸ್ನೇಹಿತರೆ, ಹೊಸ ರೇಷನ್ ಕಾರ್ಡ್ಗಾಗಿ ಏನಪ್ಪಾ ಅಂತಂದರೆ ಅರ್ಜಿ ಪ್ರಾರಂಭವಾಗಿತ್ತು ಇವತ್ತು 3ನೇ ತಾರೀಕಿನಂದು. ಇನ್ನು ಏಪ್ರಿಲ್ 1ರಂದು ನಡೆಯಬೇಕಾಗಿದ್ದಂಥ ಒಂದು ರೇಷನ್ ಕಾರ್ಡ್ ಹೊಸ ಮತ್ತು ತಿದ್ದುಪಡಿ ಏನಪ್ಪಾ ಅಂತಂದರೆ ತಾಂತ್ರಿಕ ಕಾರಣದಿಂದಾಗಿ ಇವತ್ತು ಏನಪ್ಪಾ ಅಂತ ರೇಷನ್ ಕಾರ್ಡ್ ಪ್ರಾರಂಭ ಆಗಿತ್ತು. ಬಟ್ ನಾನು ಏನಪ್ಪಾ ಅಂತಂದರೆ ತಾಂತ್ರಿಕ ಒಂದು ಕಾರಣದಿಂದಾಗಿ ನಾನು ಒಂದು ವಿಡಿಯೋನ ಮಾಡೋದಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ಏನಪ್ಪಾ ಅಂತಂದರೆ ನಾನು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪು ಮತ್ತು ವಾಟ್ಸಪ್ ಗ್ರೂಪಲ್ಲಿ ಕೂಡ ಇದರ ಬಗ್ಗೆ ಇನ್ಫಾರ್ಮೇಷನ್ ಮಾಡಿದ್ದೀನಿ. ಇಷ್ಟು ಯಾವಾಗ ರೇಷನ್ ಕಾರ್ಡ್ ಸ್ಟಾರ್ಟ್ ಆಯಿತು ಆವಾಗ ನಾನು ನಿಮಗೆ ಇದರಲ್ಲಿ ಕೂಡ ಲಿಂಕ್ಗಳನ್ನ ಕೂಡ ಶೇರ್ ಮಾಡಿದ್ದೀನಿ, ಪಬ್ಲಿಕ್ ಲಾಗಿನ ಒಂದು ಲಿಂಕ್ಗಳನ್ನ. ಏನು ನೋಡ್ತಾ ಇರಬಹುದು, ನಾಳೆ ಏನಪ್ಪಾ ಅಂತಂದರೆ 4ನೇ ತಾರೀಕಿನಂದು ರೇಷನ್ ಕಾರ್ಡ್ಗಳ ಏನಪ್ಪಾ ಅಂತಂದ್ರೆ ಒಂದು Approval ಪ್ರಾರಂಭ ಇದೆ, ಓಕೆನಾ? Approval ಯಾವಾಗ ಮತ್ತು ಯಾವ ಸಮಯಕ್ಕೆ ಪ್ರಾರಂಭ ಆಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಓಕೆ, ನೋಡ್ಬೋದು ಸ್ನೇಹಿತರೆ, 4ನೇ ತಾರೀಕಿನಂದು ಏನಪ್ಪಾ ಅಂತಂದ್ರೆ ಹೊಸ ರೇಷನ್ ಕಾರ್ಡ್ ಒಂದು ಅರ್ಜಿಯನ್ನು Approval ಮಾಡೋರಿದ್ದಾರೆ, ಓಕೆನಾ? ಸಾಕಷ್ಟು ಜನ ಕೇಳ್ತಾ ಇದ್ರಿ Approval ಯಾವಾಗ ಮಾಡ್ತಾರೆ, ಯಾವಾಗ ಹೊಸ ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ಗಳನ್ನ Approval ಮಾಡ್ತಾರೆ ಅಂತ ಕೇಳ್ತಾ ಇದ್ರು. ಬಟ್ ನಾಳೆ ದಿವಸ ಏನಪ್ಪಾ ಅಂತಂದ್ರೆ ರೇಷನ್ ಕಾರ್ಡ್ಗಳ ಒಂದು Approval ಪ್ರಾರಂಭ ಇದೆ. ಯಾವಾಗ ಅಂತಂದ್ರೆ 3ನೇ ಸರ್ವರ್ ಅಂತಂದ್ರೆ ಎಲ್ಲ ಜಿಲ್ಲೆಗಳಿಗೆ, ಅಂದ್ರೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ಏನಪ್ಪಾ ಅಂತಂದ್ರೆ Approval ಪ್ರಾರಂಭ ಇದೆ. ಇನ್ನು ಬೆಳಿಗ್ಗೆ 11ರಿಂದ ಮಧ್ಯಾಹ್ನ ಏನಪ್ಪಾ ಅಂದ್ರೆ 12 ಗಂಟೆ, ಅಂದ್ರೆ 1 ಗಂಟೆಗಳ ಕಾಲ ಏನಪ್ಪಾ ಅಂತಂದ್ರೆ ಹೊಸ ರೇಷನ್ ಕಾರ್ಡ್ಗಳ ಒಂದು Approval ಪ್ರಾರಂಭ ಇರುತ್ತೆ. ಇನ್ನು ವೈದ್ಯಕೀಯ ತುರ್ತು ಚಿಕಿತ್ಸೆಗಾಗಿದ್ದವ್ರಿಗೆ ಮಾತ್ರ ಏನಪ್ಪಾ ಅಂತಂದ್ರೆ ಅಪ್ರೂವಲ್ಗಳನ್ನ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಮೆಡಿಕಲ್ ಎಮರ್ಜೆನ್ಸಿ ಇರುತ್ತೆ ಅಂಥವ್ರು ಏನಪ್ಪಾ ಅಂತಂದ್ರೆ ರೇಷನ್ ಕಾರ್ಡ್ಗಳನ್ನ, BPL ration ಕಾರ್ಡ್ಗಳನ್ನ Approval ಮಾಡಿಸ್ಕೊಳ್ಬೋದು. ಇನ್ನು ತಿದ್ದುಪಡಿ ರೇಷನ್ ಕಾರ್ಡ್ ಮಾಡಿದಂತ ಏನಪ್ಪಾ ಅಂತಂದ್ರೆ Approval ನೋಡೋದಾದ್ರೆ ರಾಜ್ಯಾದ್ಯಂತ ಏನಪ್ಪಾ ಅಂತಂದ್ರೆ ಎಲ್ಲ ಒಂದು ಪ್ರತಿಯೊಂದು ಜಿಲ್ಲೆಗಳಿಗೆ ಏನಪ್ಪಾ ಅಂತಂದ್ರೆ ಬೆಳಿಗ್ಗೆ 12ರಿಂದ 1 ಗಂಟೆವರೆಗೆ ಏನಪ್ಪಾ ಅಂತಂದ್ರೆ Approval ಪ್ರಾರಂಭ ಇದೆ ತಿದ್ದುಪಡಿ ಮಾಡಿದಂಥ ರೇಷನ್ ಕಾರ್ಡ್ಗಳು. ಇನ್ನು ವೈದ್ಯಕೀಯ ಎಮರ್ಜೆನ್ಸಿಗಾಗಿ ಏನಪ್ಪಾ ಅಂತಂದ್ರೆ Approval ಕೂಡ ಮಾಡ್ತಾ ಇದ್ದಾರೆ. ಇನ್ನು ಇವತ್ತು ಏನಪ್ಪಾ ಅಂತಂದ್ರೆ ಹೊಸ ರೇಷನ್ ಕಾರ್ಡು ಮತ್ತು ತಿದ್ದುಪಡಿ ಪ್ರಾರಂಭ ಆಗಿತ್ತು. ನಾನು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ಲಿಂಕ್ಗಳನ್ನು ಹಾಕಿದ್ದೀನಿ. ನಿಮಗೆ ಏನಪ್ಪಾ ಅಂತಂದರೆ ನಾಳೆನೂ ಏನಪ್ಪಾ ಅಂತಂದರೆ ಹೊಸ ರೇಷನ್ ಕಾರ್ಡ್ ಪ್ರಾರಂಭ ಆಯಿತು ಅಂತಂದರೆ ನಾನು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಏನಪ್ಪಾ ಅಂತಂದರೆ ಪ್ರಾರಂಭ ಆಯಿತು ಅಂತಂದರೆ ಲಿಂಕ್ಗಳನ್ನ ಕೂಡ ಶೇರ್ ಮಾಡ್ತೀನಿ ಮತ್ತು ಇನ್ಫಾರ್ಮೇಷನ್ ಕೂಡ ಕೊಡ್ತಾ ಹೋಗ್ತೀವಿ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ. ನಿಮ್ಮ ಹತ್ರ ಏನಾದರೂ ಟೆಲಿಗ್ರಾಮ್ ಗ್ರೂಪ್ ಇರಲಿಲ್ಲ ಅಂತಂದರೆ ವಾಟ್ಸಪ್ ಗ್ರೂಪ್ ಅಂತೂ ಇದ್ದೇ ಇರುತ್ತೆ. ನಮ್ಮ ಒಂದು ಎಲ್ಲರ ಹತ್ರ ವಾಟ್ಸಪ್ ಅಂತೂ ಇದ್ದೇ ಇರುತ್ತೆ. ಅಂಥವ್ರಿಗೂ ಕೂಡ ಏನಪ್ಪ ಅಂತಂದರೆ ನಾವು ವಾಟ್ಸಪ್ ಗ್ರೂಪನ್ನು ಕೂಡ ಏನಪ್ಪ ಅಂತಂದರೆ ಇದರಲ್ಲಿ ಕೂಡ ನೀವು ಜಾಯ್ನಿಂಗನ್ನು ಆಗ್ಬೋದು. ಜಾಯ್ನಿಂಗ್ ಆಗಿಬಿಟ್ಟು ಇದರಲ್ಲಿ ಕೂಡ ನೀವು ಮಾಹಿತಿಗಳನ್ನ ಪಡ್ಕೋಬೋದು. ಎಲ್ಲ ಒಂದು ಸರ್ಕಾರದ ವಿವಿಧ ಯೋಜನೆಗಳ ಮಾಹಿತಿಯನ್ನು ಕೂಡ ನಾವು ಈ ಒಂದು ಗ್ರೂಪಲ್ಲಿ ಇನ್ಫಾರ್ಮೇಷನ್ ಮಾಡ್ತಾ ಇರ್ತೀವಿ. ಇನ್ನು ಏನಪ್ಪ ಅಂತಂದರೆ ನಾನು ನಮ್ಮ ಒಂದು ಏನಪ್ಪ ಅಂದರೆ ಯೂಟ್ಯೂಬ್ ಚಾನಲಲ್ಲಿ ಒಂದು ನೋಡ್ಬೋದು ನೀವು, ಇಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಓಕೆನಾ? 1ನೇ ತಾರೀಕು ಏನಪ್ಪ ಅಂತಂದರೆ ಹೊಸ Ration card ಪ್ರಾರಂಭ ಆಗುತ್ತೆ ಅಂತ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಬಟ್ ಯಾವುದೋ ಒಂದು ತಾಂತ್ರಿಕ ಕಾರಣದಿಂದ ಏನಪ್ಪ ಅಂತಂದರೆ ರೇಷನ್ ಕಾರ್ಡನ್ನು ಇವತ್ತು ಪ್ರಾರಂಭ ಮಾಡಿದ್ರು. ಬಟ್ ಏನಪ್ಪ ಅಂತಂದರೆ ಕೆಲವೊಬ್ಬರಿಗೆ ಏನು ವಿಡಿಯೋಗಳನ್ನ ಫೇಕ್ ಮಾಡಿ ಹಾಕ್ತಾರೆ ಹಾಗೆ ಹೀಗೆ ಅಂತ ಕೂಡ ಕಮೆಂಟ್ಗಳನ್ನ ಕೂಡ ಮಾಡಿದರು. ಬಟ್ ಏನಪ್ಪ ಅಂತಂದರೆ ಪ್ರಾರಂಭ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ, ಕೆಲವೊಮ್ಮೆ ಕೆಲವೊಮ್ಮೆ ಸರಿಯಾದ ಮಾಹಿತಿ ಕೂಡ ಇರೋದಿಲ್ಲ. ಏಕೆಂತಂದರೆ ಯಾವಾಗ Ration card ಪ್ರಾರಂಭ ಆಗುತ್ತೆ ಮತ್ತು ಯಾವ ಒಂದು ಸಮಯದಲ್ಲಿ ಏನು ಸರ್ವರನ್ನು ಲಾಗೌಟ್ ಮಾಡ್ತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ಏನಪ್ಪ ಅಂತಂದರೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ಜಾಯ್ನಿಂಗ್ ಆಗಿಬಿಟ್ಟು ಅದರಲ್ಲಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೂಡ ಪಡ್ಕೊಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.